ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯನಿಗೆ ಮೀನ ಬಂದು ಹೇಳ್ಬಿಟ್ಟಿರ್ತಾಳೆ, ಯಾಕಮ್ಮ ಹೀಗಿದೆಯಾ, ಏನಾಯಿತು ಅಂತ ಹೇಳಿದಾಗ, ಅದು ರೀ ನಾನೇನೋ ಹೇಳ್ತೀನಿ, ನೀವೇನು ಅನ್ಕೋಬಾರ್ದು, ನಾನು ಏನಾದರೂ ಅನ್ಕೋತೀನ, ಅದೇನು ಹೇಳು, ನೀನು ಹೇಳಿರೋದು ನಾನು ಯಾವತ್ತಾದರೂ ಏನಾದರೂ ಅಂದಿದ್ದೀನ ಅಂತ ಹೇಳಿದಾಗ, ಅಲ್ಲ ರೀ ಇದು ತುಂಬ ಸೂಕ್ಷ್ಮವಾಗಿರೋ ವಿಚಾರ, ನಿಮ್ಗೆ ಹೇಳಬೇಕೋ ಬೇಡವೋ ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ಹೇಳಬೇಕೋ ಬೇಡವೋ ಗೊತ್ತಾಗ್ತಾ ಇಲ್ಲ, ಸೂಕ್ಷ್ಮವಾಗಿರೋ ವಿಚಾರ ಅದೆಲ್ಲ ನಂಗೆ ಈಗ ಹೇಳಲೇಬೇಕು, ನಿನ್ನದೇನು ಹೇಳು ಅಂತ ಹೇಳಿದಾಗ, ರೀ ಇವತ್ತು ನಾನು ಆಸ್ಪತ್ರೆಗೆ ಹೋಗಿದ್ದೆ, ಅಲ್ಲಿ ರೋಹಿಣಿಯವ್ರನ್ನ ನೋಡಿದೆ ಅದಕ್ಕೆ ಅಂತ ಹೇಳಿ ಅಲ್ಲಿ ಆಗಿರೋ ವಿಚಾರ ಎಲ್ಲನೂ ಹೇಳ್ಬಿಡ್ತಾಳೆ. ಕನಕ ಹೋಗಿ ಕೇಳಿದ್ದು, ಸೆಕೆಂಡ್ ಪ್ರೆಗ್ನೆನ್ಸಿ ಆಗ್ತಾಯಿಲ್ಲ ಅಂತ ಕೇಳ್ತಾ ಇರೋದೆಲ್ಲನೂ ಹೇಳ್ಬಿಡ್ತಾಳೆ. ಇವನಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಏನಮ್ಮ ಹೇಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಹೌದು ರೀ ಇದನ್ನು ಹೇಗೆ ತಗೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಇದನ್ನೆಲ್ಲ ನೆನಪಿಸ್ಕೊಂಡಾಗಿಂದ ನನಗೆ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ರೀ, ಯಾರಿಗೆ ಹೇಳಬೇಕು ಅಂತಲೂ ಗೊತ್ತಾಗಲಿಲ್ಲ, ಅದಕ್ಕೆ ನಿಮಗೆ ಹೇಳಿಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಹೋ ಹಿಂಗ ಈ ಪೌಡ್ರಮ್ಮ ಏನೋ ಗೋಲ್ಮಾಲ್ ಮಾಡ್ತಾವಳೆ ಮಾಡ್ತಾವಳೆ ಅಂತ ಗೊತ್ತಿತ್ತು, ಆದರೆ ಈ ಮಟ್ಟಿಗೆ ಮಾಡ್ತಾವಳೆ ಅಂತ ಹೇಳಿ ಗೊತ್ತಿರಲಿಲ್ಲ. ಇರು ಈಗಲೇ ಹೋಗಿ ಅಪ್ಪಂಗೆ ಹೇಳ್ತೀನಿ ರೀ, ಬೇಡ ರೀ, ಅಯ್ಯೋ ನೀನು ಸುಮ್ಮ ಕುತ್ಕೊಳ್ಳಮ್ಮ, ಇಂಥವು ಎಷ್ಟೊಂದು ಮಾಡಿದಾಳೆ ಅವಳು, ಆಗಪ್ಪ ಹೇಳಿತ್ತು ಇಂಥದ್ದು ಏನೇ ನಡೆದ್ರು ಬಂದು ನೀನು ಮೊದಲು ಮನೆಯವ್ರಿಗೆ ಹೇಳೋ ಮುಂಚೆ ನಂಗೆ ಹೇಳಬೇಕು ಅಂತ ಹೇಳಿ, ಈಗ ಹೋಗಿ ಅಪ್ಪಂಗೆ ನಾನು ಅದನ್ನೇ ಹೇಳಬೇಕು ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಬರ್ತಾನೆ, ಅಪ್ಪೋ ಅಪ್ಪೋ ಅಂತ ಹೇಳ್ತಾನೆ. ಏನೋ ಅದು ಅಂತ ಹೇಳಿದಾಗ, ಅಪ್ಪೋ ಏನಪ್ಪ ಮಾಡ್ತಾಯಿದ್ಯಾ? ಪುಸ್ತಕ ಓದ್ತಾ ಇದ್ದೀನಪ್ಪ. ಅಮ್ಮ ಅಪ್ಪ ಆಮೇಲೆ ಆ ಪುಸ್ತಕ ಓದಿವಂತೆ, ಈಗ ನಮ್ಮನೆ ಪುಸ್ತಕದ ಒಂದು ವಿಚಾರ ಹೇಳ್ತೀನಿ ಬಾರಪ್ಪ ಅಂತ ಹೇಳಿದಾಗ, ಏನೋ ಅದು ಹೇಳು ಅಪ್ಪ, ಇಲ್ಲೆಲ್ಲ ಹೇಳೋದಕ್ಕಾಗೋದಿಲ್ಲ, ಬಾ ಆಚೆ ಕಡೆ ಕರ್ಕೊಂಡೋಗಿ ಒದ್ರು ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಏನೋ ಅದು ಥೂ ಬಂದೇ ಇರು ಅಂತ ಹೇಳಿ ಬರ್ತಾರೆ. ಈಗ ಏನೋ ಏನೋ ಹೇಳೋ ಅದು ಅಂತ ಹೇಳಿದಾಗ, ಅಪ್ಪ ಅದು ಅದು ಏನು ಹೇಳೋ ಸೂರ್ಯ ಅಂತ ಹೇಳಿದಾಗ, ಇವತ್ತು ನಮ್ಮ ಮೀನಮ್ಮ ಇದ್ದಾಳಲ್ಲ, ಅವಳು ಆಸ್ಪತ್ರೆಗೆ ಹೋಗಿದ್ಲಂತೆ. ಆಸ್ಪತ್ರೆಗೆ ಯಾಕೋ ಹುಷಾರಿಲ್ವೇನೋ? ಅವಳು ಚೆನ್ನಾಗಿದ್ದಾಳೆ ಕಣಪ್ಪ, ಅಲ್ಲಿ ಆ ಪೌಡ್ರಮ್ಮ ಬಂದಿದ್ಲಂತೆ. ಏನೋ ರೋಹಿಣಿನ? ಹೌದಪ್ಪ, ಅಲ್ಲೇ ಕೂತಿದ್ಲಂತೆ. ಕನಕ ಅದೇ ಆಸ್ಪತ್ರೆನಲ್ವ ಕೆಲಸ ಮಾಡೋದು, ಅವಳೋಗಿ ವಿಚಾರ ಮಾಡಿದ್ದಕ್ಕೆ ಅವಳು ಎರಡನೇ ಸತಿ ಯಾಕೆ ಪ್ರೆಗ್ನೆಂಟ್ ಆಗ್ತಾಯಿಲ್ಲ ಅಂತ ಕೇಳೋದಕ್ಕೆ ಹೋಗಿದ್ಲಂತೆ ಅಂತ ಹೇಳಿ ಹೇಳ್ತಾಳೆ. ಏನೋ ಎರಡನೇ ಸಲ ಪ್ರೆಗ್ನೆಂಟ, ಏನೋ ಹೇಳ್ತಾ ಇದೆಯಾ? ಹೌದು ಕಣಪ್ಪ, ಇನ್ನು ಒಂದು ಸತಿನೇ ಆಗಿಲ್ಲ ಅಂದಮೇಲೆ ಎರಡನೇ ಸಲದ ಅದು ಹೆಂಗಪ್ಪ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ ಅಂತ ಹೇಳ್ತಾರೆ. ಅಪ್ಪ ನನಗೂ ಗೊತ್ತಾಗ್ತಾ ಇಲ್ಲ, ಆ ಪೌಡ್ರಮ್ಮ ಏನೋ ಗೋಲ್ಮಾಲ್ ಮಾಡ್ತಾವಳೆ, ನೀನು ಅಲ್ವೇನಪ್ಪ ಹೇಳಿದ್ದು ಏನಾದರೂ ಆದರೆ ಮೊದಲು ನೀನು ನನಗೆ ಹೇಳಬೇಕು ಅಂತ ಹೇಳಿ, ಅದಕ್ಕೆ ನಿನಗೆ ಎಲ್ಲನೂ ಒಪ್ಸ್ಬಿಟ್ಟಿವ್ನಿ, ಅದು ಏನು ಬೇಕೋ ಮಾಡ್ಕೊ ಅಂತ ಹೇಳಿದಾಗ, ಏನೋ ಇಂಥ ಸೂಕ್ಷ್ಮವಾಗಿರೋ ವಿಚಾರನ ಈ ರೀತಿ ಹೇಳ್ದ, ಇನ್ನೇನಪ್ಪ ಮಾಡಲಿ, ನಾನು ಹೋಗಲ್ಲಿ ಡಂಗೂರ ಸೇರಿದರೆ ನೀವೇ ಎಲ್ಲ ಕೊನೆಗೆ ನನಗೆ ಬೈಯುತ್ತಾನೆ, ನಂಗೆ ಹೇಳ್ಬೇಕಿತ್ತು ಅಂತ ಹೇಳ್ಬಿಟ್ಟೆ, ಅದಕ್ಕೆ ನಾನು ನಿಂಗೆ ಹೇಳಿದೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಹೀಗೆ ಬಿಡಬಾರ್ದು ಅಂತ ಹೇಳಿ ಶಾಂತಿನ ಕರೆದು, ಶಾಂತಿ ರೋಹಿಣಿ ಇವತ್ತು ಆಸ್ಪತ್ರೆಗೆ ಹೋಗಿದ್ಲಂತೆ ಅಂತ ಹೇಳಿ ಎಲ್ಲ ವಿಚಾರನೂ ಹೇಳ್ಬಿಡ್ತಾರೆ. ಆಸ್ಪತ್ರೆಗೆ ಹೋಗಿರೋದು ಎರಡನೇ ಸಲ ಪ್ರೆಗ್ನೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಕೇಳೋದಕ್ಕೆ, ಹಾಗಿದ್ಮೇಲೆ ಏನೋ ವಿಚಾರನ ಮುಚ್ಚಿಟ್ಟಿದ್ದಾಳೆ ಅನಿಸುತ್ತೆ, ಏನು ವಿಚಾರ ಮಾಡು ಅಂತ ಹೇಳಿದಾಗ, ರೀ ಏನು ರೀ ಹೇಳ್ತಾ ಇದ್ದೀರಾ, ನೀವು ಮಾತಾಡ್ತಾ ಇರೋದು ನಮ್ಮ ಮನೆ ಸೊಸೆ ಬಗ್ಗೆ ಅಂತ ಹೇಳಿದಾಗ, ನನಗೆ ವಿಚಾರ ಕಿವಿಗೆ ಬಿತ್ತು, ನಿನ್ನ ಕಿವಿಗೆ ತಲುಪಿಸಿದ್ದೀನಿ, ಇದನ್ನೆಲ್ಲ ಹಾಗೆ ಬಿಡಬಾರ್ದು, ಮನೆ ಸಂಸಾರದ ಗುಟ್ಟು ಗುಟ್ಟಾಗೆ ಇರಬೇಕು ಅಂತ ಅಂದರೆ ಇವತ್ತು ನೀನು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿ ಹೇಳ್ತಾರೆ. ಇದನ್ನೆಲ್ಲ ನಾನು ಸುಮ್ಮನೆ ಬಿಡಲ್ಲ, ಇವತ್ತಿದೆ ಅವಳಿಗೆ ಕೇಳ್ತೀನಿ ಅಂತ ಹೇಳಿ ಒಳಗಡೆ ಬರ್ತಾಳೆ.
ರೋಹಿಣಿ ರೂಮಿಗೆ ಹೋಗಿರ್ತಾಳೆ. ಏ ರೋಹಿಣಿ, ಏ ರೋಹಿಣಿ, ಏ ಗುಂಗ್ರಿ ಬಾರ ಇಲ್ಲಿ ಅಂತ ಹೇಳಿ ಕರೀತಾಳೆ. ಅದೇ ಅದೇ ಏನತ್ತೆ ಅಂತ ಹೇಳಿ ಹೇಳ್ತಾಳೆ. ಬಾರ ಇಲ್ಲಿ, ಇವತ್ತು ಆಸ್ಪತ್ರೆಗೆ ಹೋಗಿದ್ದೇನೆ. ಹಾಂ ಹಾಂ ಹೌದತ್ತೆ, ಹೋಗಿದ್ದೆ. ಯಾಕೆ ಹೋಗಿದ್ದೆ? ಪಾಪ ಪ್ರೆಗ್ನೆಂಟ್ ಆಗ್ತಿಲ್ವಲ್ಲ, ಏನಾದರೂ ಪ್ರಾಬ್ಲಮಾ ಅಂತ ಕೇಳೋದಕ್ಕೆ ಹೋಗಿದ್ದೆ. ಮೊನ್ನೆ ಹೋಗಿದ್ದೆ ಅಂತ ಹೇಳಿದಾರೆ. ಹೌದು, ಮತ್ತೆ ಬರೋದು ಕೇಳಿದ್ರತ್ತೆ, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ನೀನು ಮೊದಲನೇ ಸಲ ಪ್ರೆಗ್ನೆಂಟ್ ಆಗ್ತಾ ಇಲ್ಲ ಯಾಕೆ ಅಂತ ಕೇಳೋದಕ್ಕೆ ಹೋಗಿದ್ಯಾ, ಅಥವಾ ಎರಡನೇ ಸಲ ಯಾಕೆ ಆಗ್ತಾ ಇಲ್ಲ ಅಂತ ಕೇಳೋದಕ್ಕೆ ಹೋಗಿದ್ಯಾ ಅಂತ ಹೇಳಿ ಕೇಳ್ಬಿಡ್ತಾಳೆ. ಇವಳಿಗೆ ತುಂಬಾ ಶಾಕ್ ಆಗುತ್ತೆ. ಏನಂತ ಹೇಳ್ತಾ ಇದ್ದೀರಾ ಅದು ಅಂತ ಹೇಳಿದಾಗ, ನಾನು ನಿನ್ನನ್ನೇ ಕೇಳ್ತಾ ಇರೋದು, ನೀನು ಯಾಕೆ ಹೋಗಿದ್ದೆ ಹೇಳು ಅಂತ ಹೇಳಿ ಹೇಳ್ತಾಳೆ. ಎರಡನೇ ಸಲ ಪ್ರೆಗ್ನೆಂಟ್ ಆಗ್ತಾಯಿಲ್ಲ ಅಂತ ಕೇಳೋದಕ್ಕೆ ಹೋಗಿದ್ಯಾ ಅಂತ ಅಂದಮೇಲೆ ಮೊದಲನೇ ಸಲ ಹೆರಿಗೆ ಯಾವಾಗ ಆಯಿತು, ನೀನು ಯಾರು, ನೀನೇನು, ನಿನ್ನ ಜೀವನದ ರಹಸ್ಯಗಳು ಏನು, ಏನು ನಡೆಸ್ತಾ ಇದೆಯಾ ಅಂತ ಯಾವುದು ನಮಗೆ ಗೊತ್ತಿಲ್ಲ, ಹೇಳೆ, ಇವತ್ತು ಎಲ್ಲ ಹೇಳಬೇಕು ಹೇಳು ಅಂತ ಹೇಳಿ ಜೋರಾಗಿ ಕಿರ್ಚ್ಬಿಡ್ತಾಳೆ. ಹಾಂ ಹೌದತ್ತೆ, ಹೌದು, ನಾನು ಎರಡನೇ ಸಲ ಯಾಕೆ ಪ್ರೆಗ್ನೆಂಟ್ ಆಗ್ತಾಯಿಲ್ಲ ಅಂತ ಕೇಳೋದಕ್ಕೆ ಹೋಗಿದ್ದು ಅಂತ ಹೇಳ್ತಾಳೆ. ಎಲ್ಲರೂ ಶಾಕ್ ಆಗ್ತಾರೆ. ಮನೋಜು ಬಾಯಿ ಮೇಲೆ ಬೆರಳು ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮುಖ ಮುಖ ನೋಡಿಕೊಂಡು ಶಾಕಲ್ಲಿ ನಿಂತಿರ್ತಾರೆ. ಶಾಂತಿಗೆ ಶಾಕ್ ಹೊಡೆದು ಹಾಗೆ ಏನು ಮಾತಾಡದೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಇವಳು ಕೂಡ ಭಯ ಪಡ್ಕೊತಾ ಇರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.